ನಮಸ್ಕಾರ ವೀಕ್ಷಕರೇ. ಕಿಚ್ಚನ ಪಂಚಾಯಿತಿ ಕೂಡ ಮುಗಿದಿದೆ. ಈಗ ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, BiggBoss ಮನೆಗೆ ಇಬ್ಬರು ಸ್ಪರ್ಧಿಗಳು Wild card entry ಆಗ್ತಾ ಇದೆ. ಈಗಾಗಲೇ ಈ ವಾರದಲ್ಲಿ ಅನುಷ್ ಅವರು ಎಲಿಮಿನೇಟ್ ಆಗಿದ್ದಾರೆ, ಧರ್ಮ ಅವರು ಸೇಫ್ ಆಗಿದ್ದಾರೆ, ಉಳಿದಂತ ಸ್ಪರ್ಧಿಗಳು ಕೂಡ ಸೇಫ್ ಆಗಿದ್ದಾರೆ. ಡಬಲ್ ಎಲಿಮಿನೇಷನ್ ಈ ವಾರದಲ್ಲಿ ಇಲ್ಲ. ಈಗ ಏಕಾಏಕಿ Wild card entry ಆಗ್ತಾ ಇದೆ, ಇಬ್ಬರು ಸ್ಪರ್ಧಿಗಳು ಬಂದಿದ್ದಾರೆ. ಹಾಗಿದ್ರೆ ಅವ್ರು ಯಾರು, ಅವರ ಹಿನ್ನೆಲೆ ಏನು, ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೋಭಾ ಶೆಟ್ಟಿ ಇವರು ನಮ್ಮ ಕನ್ನಡದವರೇ, ಆದ್ರೆ ತೆಲುಗು ಬಿಗ್ ಬಾಸ್ಗೂ ಕೂಡ ಇವರು ಹೋಗಿದ್ರು. ಕಳೆದ ಒಂದು ಸೀಸನ್ ಏನಿದೆ, ಸೊ ಪಲ್ಲವಿ ಪ್ರಶಾಂತ್ ಅವರು ವಿನ್ನರ್ ಕೂಡ ಆಗಿದ್ರು. ಆ ಒಂದು ಸೀಸನ್ ಅಲ್ಲಿ ಸಿಕ್ಕಾಪಟ್ಟೆ ಟಫೆಸ್ಟ್ ಕಂಟೆಸ್ಟೆಂಟ್ ಆಗಿದ್ದಂತಹ ಸ್ಪರ್ಧಿ. ಕಳೆದ ಸೀಸನ್ ಅಲ್ಲಿಂದ ಅವರು ಎಲಿಮಿನೇಟ್ ಆಗಿದ ಕೂಡ್ಲೇನೆ ನಮ್ಮ ಒಂದು BiggBoss Kannada season 10ಕ್ಕೆ ಕರ್ಕೊಂಡ್ಬರ್ಬೇಕು ಅನ್ನೋ ಪ್ಲಾನ್ ಕೂಡ ನಡೆದಿತ್ತು, ಆದ್ರೆ ಅದು ಆಗ್ಲಿಲ್ಲ. ಬಟ್ ಅವ್ರು ಇವಾಗ Wild card entry ಮುಖಾಂತರ ಆಫ್ಟರ್ 50 ಡೇಸ್ ಆದ್ಮೇಲೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೊಬ್ಬ ಸ್ಪರ್ಧಿ ಕೂಡ BiggBoss ಮನೆಗೆ Wild card entry ಆಗಿ ಎಂಟ್ರಿಯನ್ನ ಕೊಡ್ತಿದ್ದಾರೆ, ಅದು ರಜತ್ ಅವರು. ಇವರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ BiggBoss ಮನೇಲಿ ಇರ್ತಾರೆ. ಸೊ ಇಲ್ಲಿ ರಜತ್ ಅವರು ಸಿನಿಮಾ ಆಗಿರ್ಬೋದು, ರಿಯಾಲಿಟಿ ಶೋಗಳಲ್ಲಿ ಕೆಲಸವನ್ನ ಮಾಡಿದ್ದಾರೆ, ಹಾಗೆ ನಟ ಕೂಡ ಆಗಿದ್ದಾರೆ. ಸೊ ಸದ್ಯ ಇಲ್ಲಿ ತುಂಬಾ ಹೈಲೈಟ್ ಆಗ್ತಿರೋ ವಿಚಾರ ಏನಪ್ಪಾ ಅಂತಂದ್ರೆ, ತೆಲುಗು ಸೀಸನ್ ಅಲ್ಲಿ ಇದ್ದಂತಹ ಸ್ಪರ್ಧಿ ಇವಾಗ ನಮ್ಮ ಕನ್ನಡ ಸೀಸನ್ಗೆ ಬರ್ತಾ ಇರೋದು, ಅದು ನಮ್ಮ ಕನ್ನಡತಿ ಶೋಭಾ ಶೆಟ್ಟಿ ಅಂತ ಹೇಳಿ. ಸೊ ಇವರು ಕೂಡ ಸೀರಿಯಲ್ ಆಕ್ಟರ್ ಹಾಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿದ್ದಾರೆ. ಸದ್ಯ BiggBoss ಮಾಜಿ ಸ್ಪರ್ಧಿ ಕೂಡ ಆಗಿದ್ರು. ಸದ್ಯ ಇವಾಗ ಈ ಒಂದು ಸೀಸನ್ ಅಲ್ಲಿ 11ನೇ ಸೀಸನ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ಟಫೆಸ್ಟ್ ಕಂಟೆಸ್ಟೆಂಟ್ ಹಾಕ್ತಾರೆ ಇವರು. ಹಾಗೆ ಮಂಜುಗೆ ಒಂದು ಜೋಡಿ ಇರ್ಲಿಲ್ಲ, ಮೇ ಬಿ ಮಂಜು ಜೊತೆಗೆ ಚೆನ್ನಾಗಿ ರ್ಯಾಪೋ ಕನೆಕ್ಟ್ ಆಗ್ಬೋದು ಅನ್ಕೊಳ್ತೀನಿ. ಇದ್ರ ಜೊತೆಗೆ ಇವರು ಟಾಪ್ ಫೈನಲ್ಲಿ 100% ಇದ್ದೇ ಇರ್ತಾರೆ. ಯಾಕಂದ್ರೆ ಇವರು ಒಂದು ಆಟದ ವೈಖರಿ ಸಿಕ್ಕಾಪಟ್ಟೆ ಅದ್ದೂರಿಯಾಗಿರುತ್ತೆ. ಯಾರನ್ನು ಕೂಡ ಹಿಂದೆ ಮುಂದೆ ನೋಡೋದಿಲ್ಲ, ಅವ್ರು ಹಾಗೆ ಅವ್ರು ಹೀಗೆ ಅಂತ ಹೇಳಿ ಮುಖಕ್ಕೆ ಹೊಡೆದಂಗೆ ಮಾತನಾಡ್ತಾರೆ. ಯಾಕಂದ್ರೆ ಅವರಿಗೆ ಈಗ ಆಲ್ರೆಡಿ BiggBoss ನ ಒಂದು ಅನುಭವ ಇರೋದ್ರಿಂದ ಒಂದು ಟಾಪ್ ಫೈನಲಿ ಬರುವಂತಹ ಕಂಟೆಸ್ಟೆಂಟ್ ಅಂತೂ ಕನ್ಫರ್ಮ್. ಒಟ್ನಲ್ಲಿ ಇವತ್ತು ವೈಲ್ಡ್ ಕಾರ್ಡ್ ಅಥವಾ ಮಂಡೇ ಎಪಿಸೋಡ್ ಅಲ್ಲಿ ನೀವು ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ನೋಡಬಹುದು. ಮೇ ಬಿ ಬೆಡ್ರೂಮ್ ಇಂದ ಆಗಿರ್ಬೋದು, ಅಥವಾ ಮೈನ್ ಡೋರ್ ಇಂದ ಆಗಿರ್ಬೋದು, ಕಿಚನ್ ಇಂದ ಆಗಿರ್ಬೋದು, ಕನ್ಫೆಷನ್ ರೂಮ್ ಇಂದ ಆಗಿರ್ಬೋದು, ಈ ರೀತಿಯಾಗಿ ಸರ್ಪ್ರೈಸ್ ಕೊಡುವಂತಹ ಸಾಧ್ಯತೆಗಳಿದೆ. ಸೊ ಒಟ್ನಲ್ಲಿ ಈ ಇಬ್ಬರು ಸ್ಪರ್ಧಿಗಳು BiggBoss ಮನೆಗೆ ಎಂಟ್ರಿಯನ್ನ ಕೊಡ್ತಾ ಇರೋದು ನಿಮ್ಗೆ ಎಷ್ಟು ಖುಷಿ ಇದೆ? ಸೊ ಅಲ್ಲಿ ಯಾರ ಜೊತೆಗೆ ಇವ್ರು ಸೇರ್ಕೊಳ್ಬೇಕು, ಯಾರ ಗುಂಪಿಗೆ ಸೇರ್ಬೇಕು, ಇವರ ಆಟ ಹೇಗೆ ಆಡ್ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಒಟ್ನಲ್ಲಿ ಇವರು ತುಂಬಾ ಫೇಮ್ ಇರುವಂತಹ ಸ್ಪರ್ಧಿಗಳು ಟಾಪ್ ಫೈನಲ್ ಅಂತೂ 100% ಇರ್ತಾರೆ. ಯಾವ ರೂಮ್ ಇಂದನಾದ್ರೂ ಬೇಕಾದ್ರೆ ಇವರು BiggBoss ಮನೆಗೆ ಎಂಟ್ರಿಯನ್ನ ಕೊಡ್ಬೋದು. ಸೊ ಹೇಳೋದಕ್ಕೆ ಬರೋದಿಲ್ಲ, ಯಾಕಂತಂದ್ರೆ ಇನ್ನೂ ಕೂಡ ಅವರು ಕನ್ಫರ್ಮ್ ಬರೋದಂತೂ ಕನ್ಫರ್ಮ್ ಆಗಿದೆ. ಆದ್ರೆ ಸರ್ಪ್ರೈಸ್ ಎಂಟ್ರಿಯನ್ನ ಕೊಡ್ತಾರೆ. ಒಂದು ಎಂಟ್ರಿ KicchaSudeep ಅವ್ರ ಕಡೆಯಿಂದಾನೆ ಕಳಿಸ್ಬೋದು, ಅಥವಾ ಕನ್ಫೆಷನ್ ರೂಮ್ ಇಂದ, ಇಲ್ಲ ಬೆಡ್ರೂಮ್ ಇಂದ, ಇಲ್ಲ ಕಿಚನ್ ಅಥವಾ ಒಂದು ಕ್ಯಾಪ್ಟನ್ ರೂಮ್ ಇಂದ ಕಳಿಸುವಂತಹ ಸಾಧ್ಯತೆಗಳಿದೆ. ನಿಮ್ಮ ಪ್ರಕಾರ ಶೋಭಾ ಶೆಟ್ಟಿ ಹಾಗೆ ರಜತ್ ಕಿಶನ್ ಅವ್ರ ಬಗ್ಗೆ ಅವ್ರು ಹೇಗೆ ಆಡ್ಬೇಕು, ಹಾಗೆ ಅವ್ರು ಬಂದಿದ್ದು ಒಳ್ಳೇದಾಯ್ತಾ, ಅಥವಾ ನಿಮ್ಗೆ ಯಾವ ಸ್ಪರ್ಧೆ ಬರ್ಬೇಕಾಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.